ನೇರವಾಗಿ ಮಾಧ್ಯಮದವರ ಮೇಲೆ ಹರಿಹಾಯುವ ಮುಖಾಂತರ ಇಲ್ಲಿ ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವರ ಎಂಜಲ ಕಾಸನ್ನ ತಿಂದು ಪ್ರಶ್ನೆ ಕೇಳ್ತಕ್ಕಂಥವರು ಇದ್ರೆ ಪ್ರಶ್ನೆ ಕೇಳಬೇಡಿ, ನಮಗ್ ಗೊತ್ತಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವೆಲ್ಲ ಪ್ರಚಾರ ಮಾಡ್ಕೋತಾ ಇದೀವಿ, ನಾವು ನಾವೆಲ್ಲ ರಾಜ್ಯನ ಸುತ್ತಾ ಇದೀವಿ ಅಂತ ಹೇಳಿದ್ರು. ಒಂದೇ ಪ್ರಶ್ನೆ ಯತ್ನಾಳ್ ಅವರೇ, ನೀವು ಉಚ್ಚಾಟನೆಗೊಂಡ ನಂತರ ಹೊಸ ಪಕ್ಷ ಕಟ್ತಾ ಇದ್ದೀರೋ ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಏನಾದ್ರೂ ಸೇರ್ತಾ ಇದ್ದೀರೋ ಅನ್ನೋ ಒಂದು ಪ್ರಶ್ನೆ. ಮಧ್ಯದಲ್ಲಿ ಕೆಲವು ಪತ್ರಕರ್ತರು ಕೆಲವೊಂದು ಪ್ರಶ್ನೆ ಕೇಳ್ತಕ್ಕಂಥ ಸಂದರ್ಭದಲ್ಲಿ ಸರಿಯಾಗಿ ರೆಸ್ಪಾನ್ಸ್ ಮಾಡದೆ ಯತ್ನಾಳ್ ಅವರು ಮಾಧ್ಯಮದವರ ಮೇಲೆ ಇವತ್ತು ಹರಿಹಾಯ್ತಾ ಇದ್ದಾರೆ ಅಂತಂದ್ರೆ ನೆನಪು ಮಾಡ್ಕೊಳ್ಳಿ ಯತ್ನಾಳ್ ಅವರೇ, ಮಾಧ್ಯಮ ಅಂತಕ್ಕಂಥದ್ದು, ಒಂದು ಪತ್ರಿಕೋದ್ಯಮ ಅಂತಕ್ಕಂಥದ್ದು ನಾಲ್ಕನೇ ಅಂಗ ಇದು ಪ್ರಜಾಪ್ರಭುತ್ವದಲ್ಲಿ. ಇವತ್ತು ಏನು ಸುದ್ದಿ ಬರ್ತಾ ಇದೆ ಇದನ್ನ ಬಿತ್ತರಿಸ್ತಕ್ಕಂಥ ವೃತ್ತಿ, ಜವಾಬ್ದಾರಿ, ಕರ್ತವ್ಯ ಇರ್ತಕ್ಕಂಥದ್ದು ಮಾಧ್ಯಮ ಮತ್ತು ಪತ್ರಿಕೋದ್ಯಮಕ್ಕೆ. ನಿಮಗೆ ಗೊತ್ತಿರ್ಬೇಕನ್ಸುತ್ತೆ, ನಿಮ್ಮ ಕಣ್ಣು ಮುಂದೆನೆ ಫಿಲ್ಮ್ ಸ್ಟಾರ್ಗಳಿಂದ ಹಿಡಿದುಕೊಂಡು ರಾಜಕೀಯ ರಂಗದಲ್ಲಿ ಮಾಧ್ಯಮದವರ ಮುಂದೆ ಮಾಧ್ಯಮದವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವುದು ಮತ್ತು ಪರೋಕ್ಷವಾಗಿ ಟಾಂಗ್ ಕೊಡ್ತಕ್ಕಂಥವ್ರು ಇವತ್ತು ಎಲ್ಲಿದ್ದಾರೆ, ಹೆಂಗಿದ್ರು, ಹೆಂಗಿದ್ದಾರೆ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ನೀವು ಕೇಂದ್ರ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ನೀವು ಎರಡ್ ಮೂರು ಬಾರಿ ಶಾಸಕರಾದಂಥವ್ರು, ನೀವು ನಿಮ್ಮದೇ ಕ್ಷೇತ್ರದಲ್ಲಿ ನಿಮ್ಮ ಹಿಂದೂ ಹುಲಿ ಅಂತ ನೀವು ಇಡೀ ರಾಜ್ಯಾದ್ಯಂತ ನೀವು ಕ್ರೆಡಿಟ್ ಅನ್ನ ತೆಗೆದುಕೊಂಡಿರ್ತಕ್ಕಂಥವ್ರು, ನೀವು ಸದನದಲ್ಲಿ ನೇರವಾಗಿ ಪ್ರಶ್ನೆ ಮಾಡ್ತಕ್ಕಂಥ ಸಾಮರ್ಥ್ಯ ಉಳ್ತಕ್ಕಂಥವ್ರು, ನೀವು ನೇರ ನಿಷ್ಠುರವಾಗಿ ಮಾತಾಡ್ತಕ್ಕಂಥವ್ರು, ನೀವು ನೀವು ಪಕ್ಷ ಕಟ್ತಿರೋ ಅಥವಾ ಕಾಂಗ್ರೆಸ್ ಸೇರ್ತಿರೋ, ಇದಕ್ಕೆ ಯಾಕೆ ಸಿಟ್ಟಾಗ್ಬೇಕು? ಕೇಳಬಾರ್ದು ಏನಾದ್ರೂ ಕೇಳಿದ್ರೇನ್ರಿ ನಿಮಗೆ? ಅಥವಾ ನೀವಿದ್ದ ಜಾಗದಲ್ಲಿ ಬಂದು ಏನಾದ್ರೂ ಮೈಕ್ ಹಿಡ್ಕೊಂಡು ಕೇಳಿದ್ರ ನಿಮಗೆ? ನೀವು ಬಂದಿದ್ ಕೊಪ್ಪಳದಲ್ಲಿ, ನೀವು ಬಂದಿದ್ ಕೊಪ್ಪಳಕ್ಕೆ ಗವಿಮಠ ಶ್ರೀಗಳ ದರ್ಶನಕ್ಕೆ ಮಾಧ್ಯಮದವರು ಸಹ ಕಾಮನ್ ಆಗಿ ಬಂದು ನಿಮ್ ಪ್ರಶ್ನೆ ಕೇಳೋದದು ಧರ್ಮ ಇದೆ ಅಲ್ವಾ? ನಿಮ್ಮ ನಡೆ ಪ್ರತಿ ರಾಜ್ಯದ ಜನತೆ ಗಮನಿಸ್ತಾ ಇದ್ದಾರೆ. ಇವ್ರಿಗೆ ಮಾಧ್ಯಮ ಸುದ್ದಿ ಬಿತ್ತರಿಸೋದು ಬೇಡವಾ ಇವ್ರಿಗೆ ಮಾಧ್ಯಮದಿಂದ? ಈಗ ವಿಚಾರಕ್ಕೆ ಬರ್ತೀನಿ. ಪಕ್ಷ ಕಟ್ಟಬೇಕು ಅನ್ನೋದಾದ್ರೆ ಒಂದು ನೀವು ತಿಳ್ಕೊಬೇಕಾಗತ್ತೆ. ಎರಡ್ ಸಾವಿರದ ಹನ್ನೆರಡರಲ್ಲಿ, ಕಳೆದ ಎರಡ್ ಸಾವಿರದ ಹನ್ನೆರಡು ನವೆಂಬರ್ ತಿಂಗಳಲ್ಲಿ ಭಾರತೀಯ ಜನತಾ ಪಕ್ಷದಿಂದ ರಿಸೈನ್ ಮಾಡಿ ಕೆಜೆಪಿ ಪಕ್ಷ ಕಟ್ಟಿರ್ತಕ್ಕಂಥ ಯಡಿಯೂರಪ್ಪನವರೇ ಆರು ಸ್ಥಾನ ಗೆಲ್ಲಕ್ಕಾಗಲಿಲ್ಲ ಸರಿಯಾಗಿ ಅವ್ರಿಗೆ. ನಂತರ ಅವರು ಗರ್ ವಾಪಸಿ ಅನ್ನೋ ತರ ಭಾರತೀಯ ಜನತಾ ಪಕ್ಷಕ್ಕೆ ಬಂದ್ರು, ಗೊತ್ತಿದೆ ನಿಮಗೆ. ಇದೇ ಶ್ರೀರಾಮುಲು ಅವ್ರ ಬಗ್ಗೆ ಹೇಳ್ತೀನಿ. ಅವರು ಸಹ ಪಕ್ಷದಿಂದ ನಿರ್ಗಮಿಸಿ ಬಿ ಎಸ್ ಆರ್ ಕಾಂಗ್ರೆಸ್ ಪಕ್ಷ ಕಟ್ಕೊಂಡ್ರು. ನಾಲ್ಕು ಸ್ಥಾನ ಗೆದ್ದ ನಂತರ ಮತ್ತೆ ಸ್ವ ಗರ್ ವಾಪಸಿಯಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಮತ್ತೆ ಸೇರ್ಪಡೆಗೊಂಡ್ರು ಲೋಕಸಭಾ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ. ಇ- ಇನ್ನು ಈ ಅದು ಹಳೆ ವಿಚಾರ. ಈಗ ತಾನೇ ಜನಾರ್ದನ್ ರೆಡ್ಡಿ ಅವರು ಗಂಗಾವತಿ ಶಾಸಕರು, ಇವರು ಒಂದು ಪಕ್ಷ ಕಟ್ಕೊಂಡ್ರು ಕೆ ಆರ್ ಪಿ ಪಿ ಅಂತ. ಅಂದ್ರೆ ಭಾರತೀಯ ಜನತಾ ಪಕ್ಷದಿಂದ ನಿರ್ಗಮಿಸಿ ಒಂದು ಕೆ ಆರ್ ಪಿ ಪಿ ಪಕ್ಷ ಕಟ್ಕೊಂಡ್ರು. ಅವರೊಬ್ಬರು ಬಿಟ್ಟರೆ ಉಳಿದವರು ಯಾರು ಗೆಲ್ಲಿಲ್ಲ. ಇವರೊಬ್ಬರೇ ಗಂಗಾವತಿ ಸ್ಥಾನದಿಂದ ಶಾಸಕರಾಗಿ ವಿಧಾನಸಭಾ ಕ್ಷೇತ್ರಕ್ಕೆ ವಿಧಾನಸಭೆಗೆ ಆಯ್ಕೆಯಾದರು. ನಂತರ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಜಾಯಿನ್ ಆದ್ರು. ಈಗ ನಿಮ್ ವಿಚಾರಕ್ಕೆ ಬರ್ತೇನೆ. ಭಾರತೀಯ ಜನತಾ ಪಕ್ಷ ಪಕ್ಷದ ವಿರುದ್ಧ ಹೇಳಿಕೆ ಕೊಡದೇ ಇದ್ರೆ ಅಥವಾ ಪಕ್ಷದ ನೇಮ ನಿತ್ಯ ಮತ್ತು ರೂಲ್ಸ್ ಗಳನ್ನ ಫಾಲೋ ಮಾಡದೇ ಇದ್ದಕ್ಕೆ ನಿಮ್ಮನ್ನು ಉಚ್ಚಾಟನೆ ಮಾಡಿದ್ರ, ಅಥವಾ ಯಡಿಯೂರಪ್ಪ ಮತ್ತು ಅವರ ಮಗನ ಬಗ್ಗೆ ಪದೇ ಪದೇ ಮಾತಾಡ್ತಾ ಇದ್ದಕ್ಕೆ ಉಚ್ಚಾಟನೆ ಮಾಡಿದ್ರ, ಅಥವಾ ಈಗಿನ ಸರ್ಕಾರದ ಮೊನ್ನೆ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಹನಿ ಟ್ರ್ಯಾಪ್ಗಳ ಬಗ್ಗೆ ಪ್ರಶ್ನೆ ಎತ್ತಿದ್ದಕ್ಕೆ ನಿಮ್ಮನ್ನ ಉಚ್ಚಾಟನೆ ಮಾಡಿದ್ರ? ಎಲ್ಲದಕ್ಕೂ ಒಂಥರ ನಿಗೂಢವಾಗಿದೆ, ಉತ್ತರ ಸಿಗಲ್ಲ, ಒಪ್ಕೋತೀನಿ. ಅಥವಾ ನೀವು ಈ ರೀತಿ ಮಾಧ್ಯಮದವ್ರ ಮುಂದೆನೆ ಮಾಧ್ಯಮದವ್ರನ್ನೇ ನೀವು ಖಂಡಿಸ್ತಾ ಮಾತಾಡ್ತಾ ಇದ್ರೆ ಮಾತನಾಡ್ತಾ ಇದ್ದಕ್ಕೆ ಉಚ್ಚಾಟನೆ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ನಿಮ್ಮ ನಡೆ ಇವತ್ತು ನಿಮ್ಮ ಸ್ಥಿತಿಗೆ ಕಾರಣ ಜನರು ಹೇಳ್ತಾ ಇದ್ದಾರೆ. ಓಕೆ, ಒಪ್ಕೋತೀನಿ, ನೀವು ಹಿಂದೂ ಹುಲಿ, ಹಿಂದೂ ಪರ, ಬುದ್ಧ ಬಸವ ಅಂಬೇಡ್ಕರ್ ಅವರ ಒಂದು ತತ್ವಗಳನ್ನ ನಾನು ಸ್ವೀಕರಿಸಿದ್ದೇನೆ, ಹಿಂದುತ್ವಕ್ಕೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ. ನೀರಾವರಿಗೆಲ್ಲ ನಾನು ಸಂಬಂಧಪಟ್ಟಂತೆ ನಾನು ಎಲ್ಲವನ್ನ ತೆಗಿತಾ ಇದ್ದೀನಿ, ಅದು ಕೆಲಸ ಸಂಬಂಧಪಟ್ಟ ಕೆಲಸ ಮಾಡ್ತಾ ಇದ್ದೀನಿ, ರೈತರಿಗೋಸ್ಕರ ನಾನು ಹೆಸರು ತರಕೆ ಅಂತ ಹೇಳ್ತೀರಿ. ಭಾಜಪದಿಂದ ಉಚ್ಚಾಟನೆ ಆದ ನಂತರ ಒಂದ್ ಸ್ವಲ್ಪ ದಿನಗಳ ಕಾಲ ಯತ್ನಾಳ್ ಅವರೇ ತಾವು ರೆಸ್ಟ್ ತಗೋಬೇಕಾಗಿತ್ತೇನು? ಮಾನಸಿಕವಾಗಿ ಎಲ್ಲೋ ಒಂದ್ ಕಡೆ ಸ್ಥಿಮಿತತೆ ಕಳ್ಕೊಂಡಿದ್ದೀರಿ ಅನ್ಸ್ತಾ ಇದೆ ನಿಮ್ಮ ಹೇಳಿಕೆಗಳನ್ನು ಕೇಳಿದ್ರೆ. ಏನ್ ಹೇಳಿದ್ರು ಒಂದ್ಸರಿ ಅವ್ರು ಕೇಳ್ಕೊಂಡ್ ಬನ್ನಿ ನೀವೇ.
ನೀವು ನಾಟಕ ಮಾಡಬೇಡ.
ನಾವು ಚೆನ್ನಾಗಿ ರಕ್ತ ಬಿಟ್ಟಿವ್ರಿ, ಯಾವ ಚಮಚಗಳಿಲ್ಲ.
ಹಾ, ನೀವು ಯಾರೇ ಯಾರೇ
ಆದ್ರೂ ಸರ್, ಸರ್
ನಮ್ಗ ಪಕ್ಷಾತೀತವಾಗಿ ಕೇಳಕತ್ತೀವಿ ಸರ್.
ನನ್ ಜೋಡ ಪಕ್ಷ.
ಸರ್, ನಾವು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಇಲ್ಲ ಇಲ್ಲ ಸರ್, ಪಕ್ಷಾತೀತವಾಗಿ
ನೀವೆಲ್ಲರೂ ರೊಕ್ಕ ತಂದು ಕೇಳು
ಅಲ್ಲ ಸರ್, ಬರ್ತಾರಂತ ಕೇಳೋದ್ ತಪ್ಪ ಸರ್, ನಿಮ್ ಜೊತೆಗೆ ಇದಾರಂತ ಕೇಳೋದ್ ತಪ್ಪ.
ಪಕ್ಷಾತೀತವಾಗಿ ಪಕ್ಷಾತೀತವಾಗಿ. ಅದೇ ನಿಮ್ ನಿರ್ಧಾರ ಏನ್ ಸರ್ ನೆಕ್ಸ್ಟ್ ಅಂತ?
ನಾನು
ಹೊಸ ಪಕ್ಷ ಕಟ್ತಿರೋ?
ಹಾ
ಕರ್ನಾಟಕದ ಎಲ್ಲಾ ಮಾಧ್ಯಮಗಳಿಗೆ ಹೇಳ್ತೀನಿ, ನೀವು ಪಾರದರ್ಶಕ ಇದ್ರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ.
ಹಾ ಸರ್.
ನೀವು ಯಡಿಯೂರಪ್ಪ ವಿಜೇಂದ್ರ ಯಡಿಯೂರಾಗಿದ್ರಿ ಏನು ಅವರ ಅವ್ರ ಎಂಜಲ ಅವ್ರ ಎಂಜಲ ಕಾಸಿನಲ್ಲಿದ್ದವ್ರು ನಾನು ಪ್ರೆಸ್ ಮೀಟಿಗೆ ಬರಬೇಡ.
ಇಲ್ಲ ಸರ್, ಪಾರದರ್ಶಕ ಅಲ್ಲ ಸರ್, ನಿಮ್ ನೆಕ್ಸ್ಟ್ ನಿರ್ಧಾರ ಏನ್ ಸರ್? ಯಾರು ಎಲ್ಲರೂ ಪಾರದರ್ಶಕವಾಗಿದ್ದೀವಿ ಸರ್, ಯತ್ನಾಳ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದೀವಿ ಸರ್.
ಹಾ, ನಾನು ಗುರ್ತೈತಿ ಯಾವ ಚಾನೆಲ್ಗಳು ಏನ್ ಆಟ ಆಡ್ತಾವ ಅನ್ನೋದು ನನಗೆ ಗುರ್ತು, ಎಷ್ಟು ನಮ್ಮ ಬಗ್ಗೆ
ನೆಕ್ಸ್ಟ್ ನಿರ್ಧಾರ ಏನಂತ ಸರ್? ಹಾ, ನಿರ್ಧಾರ ಏನ್ ಸರ್ ನೆಕ್ಸ್ಟ್?
ಹೊಸ ಪಕ್ಷ ಕಟ್ತಿರೋ?
ಹಗುರವಾಗಿ ಮಾತಾಡ್ತಾರೋ ಗುರ್ತೈತಿ. ಇವ್ರು ಏನ್ ತಿಳ್ಕೊಂಡ್ರೆ ಕೆಲವೊಂದು ಚಾನೆಲ್ದವರು ಇವ್ರ ಮ್ಯಾಗೇನೆ ರಾಜ್ಯದ ಜನರ ಭಾವನೆ ಆಗ್ತದೆ ತಿಳ್ಕೊಂಡು ಅದು ಮೂರ್ಖತನ. ನೀವ್ ಎಷ್ಟೋ ಸರ್ವೆ ಮಾಡ್ರಿ, ಎಲ್ಲ ಫೇಲ್ ಆಗ್ಯಾವ. ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್ರಪ್ಪ, ಯತ್ನಾಳ್ ಬಿಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ. ನಾ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ. ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು ಬಿಜೆಪಿ ಏನಾಗಿದೆ ಅಂದ್ರೆ ಹಿಂದೂಗಳ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ. ಯಾಕಂದ್ರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣದವು, ಪೋಕ್ಸೋ ಹಗರಣದ. ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ.
ರಾಜ್ಯದ ಮಾಧ್ಯಮದವರಿಗೆ ಹೇಳ್ತಾ ಇದ್ದಾರಂತೆ ಯತ್ನಾಳ್ ಅವರು, ನೀವು ಪಾರದರ್ಶಕವಾಗಿದ್ರೆ ಮಾತ್ರ ಪ್ರೆಸ್ ಮೀಟಿಗೆ ಬನ್ನಿ, ಇರ್ದಿದ್ರೆ ಬರ್ಬೇಡ್ರಿ, ನಮ್ಗೆ ಸೋಷಿಯಲ್ ಮೀಡಿಯಾ ಇದೆ, ನಾನು ಅಲ್ಲಿ ಪ್ರಚಾರ ತಗೋತೀನಿ ಅಂತ ಹೇಳ್ತಾರೆ.
ಅಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಮಾಧ್ಯಮಗಳನ್ನ ಒಂದೇ ತಕ್ಕಡಿಯಲ್ಲಿ ತೂಗುವ ಮುಖಾಂತರ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಎಂಜಲ್ ಕಾಸಿಗೆ ಆಸೆ ಪಡ್ತಕ್ಕಂಥವ್ರು, ಅವರ ಎಂಜಲ್ ಕಾಸಿನಲ್ಲಿ ಋಣದಲ್ಲಿರ್ತಕ್ಕಂಥವ್ರು ಅಂತ ಇವ್ರು ಮಾತು ಹೇಳ್ದಂಗಾಯ್ತು. ಹಾಗಾದ್ರೆ ಇವ್ರು ಇದನ್ನ ಹೇಳಿದ್ದೆ ಸ್ಪಷ್ಟವಾಗಿ ಹೇಳಿದರು. ಯತ್ನಾಳ್ ಅವರೇ, ಇದೇ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ರಿ ನೀವು, ಕೇಂದ್ರ ಸಚಿವರಾಗಿದ್ರಿ, ಎಷ್ಟೋ ಸರಿ ಶಾಸಕರಾಗಿದ್ರಿ, ನೀವು ಕೊಟ್ಟಂತ ದೊಡ್ಡ ದೊಡ್ಡ ಬಾಂಬ್ಗಳನ್ನು ಸಿಡಿಸಿದ್ರಿ ಹೇಳಿಕೆಗಳನ್ನ. ಅವಾಗ ಇದೇ ರಾಜ್ಯದ ಮಾಧ್ಯಮಗಳು ಪ್ರಸಾರ ಮಾಡಿದವು. ಅವಾಗ ಈ ಮಾತೆಲ್ಲ ಹೋಗಿತ್ತು ಯತ್ನಾಳ್ ಅವರೇ? ಅವಾಗ ಎಂಜಲ್ ಕಾಸಲ್ಲಿ ಕೊಟ್ಟಿದ್ರ ನೀವು? ನಿಮ್ಮನ್ನ ಪಬ್ಲಿಸ್ ನಿಮಗೆ ಪಬ್ಲಿಸಿಟಿ ಕೊಡೋಕೋಸ್ಕರ, ನಿಮ್ಮ ಹೇಳಿಕೆಗಳನ್ನ ವೈರಲ್ ಮಾಡೋಕ್ಕೋಸ್ಕರ ಎಂಜಲ್ ಕಾಸಲ್ಲಿ ಹಾಕಿದ್ರ ನೀವು? ಕಾಸು ಕೊಟ್ಟಿದ್ರ ನೀವು? ಅಂದ್ರೆ ಸ್ವಪಕ್ಷದಲ್ಲಿದ್ದಂತ ಸಂದರ್ಭದಲ್ಲಿ ನಿಮ್ಮ ಹೇಳಿಕೆಗಳನ್ನ ಬಿತ್ತರಿಸ್ತಾ ಹೋದಂತ ಮಾಧ್ಯಮಗಳಿಗೆ, ಆ ಮಾಧ್ಯಮಗಳ ಕೆಲಸ ಇವತ್ತು ನೀವು ಪಕ್ಷದಿಂದ ಉಚ್ಚಾಟನೆ ಆಗಿ ರಾಜ್ಯ ಸುತ್ತ ಇದ್ರೆ ಪ್ರೆಸ್ ಮೀಟ್ ಬಂದಿರತಕ್ಕಂತ ಮಾಧ್ಯಮಗಳು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಎಂಜಲ್ ಕಾಸಿಗೆ ಅಂದ್ರೆ ಅಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದಾವ ಅಂತ ಹೇಳ್ತಾ ಇದ್ರಿ ನೀವು. ಇದು ನಿಮ್ಮ ವ್ಯಕ್ತಿತ್ವಕ್ಕೆ, ನಿಮ್ಮ ನಡೆಗೆ ಇದು ಸಮಂಜಸವಾದ ನಡೆಯಲ್ಲ, ಮಾತಲ್ಲ ಯತ್ನಾಳ್ ಅವರೇ. ತಿಳ್ಕೊಬೇಕು ನೀವು. ಒಳ್ಳೆ ದೊಡ್ಡ ಸಮಾಜದಿಂದ ಬಂದಿರತಕ್ಕಂಥವ್ರು ನೀವು, ಹಿಂದೂ ಹುಲಿಯಾಗಿರ್ತಕ್ಕಂಥವ್ರು ನೀವು, ಇವತ್ತು ನಿಮ್ಮದೇ ಆದ ಒಂದು ಒಳ್ಳೆ ವರ್ಚಸ್ಸು ಇಟ್ಕೊಂಡಿರ್ತಕ್ಕಂಥವ್ರು ನೀವು. ಈ ರೀತಿ ಮಾನಸಿಕ ಸ್ಥಿಮಿತತೆಯನ್ನು ಕಳೆದುಕೊಂಡು ಮಾತನಾಡೋದ್ರಿಂದ ನಿಮ್ಮ ಕಾಲ್ ಮೇಲೆ ನೀವೇ ಕಲ್ಲು ಹಾಕ್ತಕ್ಕಂಥ ಸಂದರ್ಭಗಳು ಬಹಳ ಸಮೀಪನೇ ಇದೆ. ಇಷ್ಟಕ್ಕೆ ಮುಗಿಲಿಲ್ಲ. ಮಾಧ್ಯಮದವರ ಜೊತೆ ವಾದ ಮಾಡಿದ್ ನೋಡ್ಬೇಕು ಇವ್ರು, ಇವ್ರು ಹಿಂಬಾಲಕರು ಮಾಡಿದ್ ನೋಡ್ಬೇಕು ಇವ್ರು ಯಾವ ರೇಂಜಿಗೆ ಮಾತಾಡ್ತಾರೆ ಅಂತಂದ್ರೆ, ಇವತ್ತು ಪ್ರೆಸ್ ಮೀಟ್ಗೆ ಮಾಧ್ಯಮದವರೇ ಸ್ವ ಅಟೆಂಡ್ ಮಾಡ್ದೇನೆ ಇವ್ರನ್ನ ಕಾರ್ ಹತ್ತಿಸ್ ಕಳ್ಸಿದ್ದು ನಡೆದಿರ್ತಕ್ಕಂಥ ಉದಾಹರಣೆ ಇವತ್ತು. ಒಂದ್ಸರಿ ವಿಡಿಯೋ ನೋಡ್ಕೊಂಡು ಬನ್ನಿ.
ನೀವು ಯಾವ ಯಾವ ಪತ್ರಿಕೆಪ್ಪ ನಿಂದು? ಹಾಂ, ನೀ ನೀವು ವಿಶ್ವಣ್ಣ ಇಂಥ ಪೇಪರ್ನವ್ರು ಹಿಂಗೆ ಮಾತಾಡೋದಾ? ಹಾಂ, ಅಲ್ಲ, ಏನೇನ ಸ್ವಲ್ಪ ಬೇಕಲ್ಲ ಅದಕ್ಕೆ, ಹೆಂಗೆ ಕೇಳಬೇಕು ಅನ್ನೋದು. ಏನು ಅಂಜಿಸ್ತೀರಿ ಏನು? ಹಾಂ, ಕೇಳ್ರಿ ಈಗ. ನಾ ಕೇಳೋದಿಲ್ಲಲ್ಲ ಬಿಡ್ರಿ.
ಸರ್, ಈಗ ಆರಂಭ ಆಗ್ತದ ಸರ್? ಅದು ವಾಪಸ್ ಪುನಃ ಆರಂಭ ಆಗ್ತದ ಅಥವಾ ಹೊಸ ಪಕ್ಷ ಆರಂಭ ಆಗ್ತದ ಸರ್? ಏನು ಅಂತ?
ನೋಡಿ, ನಾನು ಇನ್ನೂ ಅಭಿಪ್ರಾಯ ಸಂಗ್ರಹ ಮಾಡ್ತೀನಿ. ನಾವು ವಿಜಯದಶಮಿ ತನ ಅಭಿಪ್ರಾಯ ತಗೋತೀವಿ ರಾಜ್ಯದ.
ಏ ಅಲ್ಲೋ, ಇಲ್ಲಿ ಮಾತಾಡಕ್ ಯಾಕೆ ಮಾತಾಡ್ತೇನೆ ನೀನು? ಏ ಸುಮ್ನೆ ಬಿಟ್ಟು ಬಿಡು ಮುಖಣ ಹೋಗ್ಲಿ ಆ ಕಡೆ ಬಿಟ್ಟು ಬಿಡು. ಏನೋ ಅಲ್ಲಿ ಮಾತಾಡಕತ್ತ ದೊಡ್ಡವ್ರು ಅವ್ರು ಇರ್ತಾರ, ನಿಮ್ದು ಏನ್ ಮಾತಾಡ್ತೀರ ಅಂದ್ರೆ ಕೇಳ್ರಿ.
ನೋಡಿದ್ರಲ್ಲ, ರಾಜ್ಯವನ್ನು ಸುತ್ತಿ ಹೊಸ ಪಕ್ಷವನ್ನ ಕಟ್ಟಬೇಕು ಅಂತ ಕನಸು ಕಟ್ಕೊಂಡಿರ್ತಕ್ಕಂಥ ಯತ್ನಾಳ್ ಅವರೇ, ನಿಮ್ಮ ಆಲೋಚನೆಯಂತೆ ನಿಮ್ಮ ಹಿಂಬಾಲಕರಿದ್ದಾರಾ? ಇದನ್ನ ಸ್ಪಷ್ಟವಾಗಿ ನೀವು ಖಾತರಿಪಡಿಸ್ಕೋಬೇಕು. ಮಾಧ್ಯಮದವರ ಮುಂದೆ ಒಂದು ಪ್ರೆಸ್ ಮೀಟ್ ಅಂತ ಬಂದಂತ ಸಂದರ್ಭದಲ್ಲಿ, ನೀವುಗಳು ಹೇಳಿಕೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಹಿಂಬಾಲಕರು, ನಿಮ್ಮ ಜೊತೆಗಿರ್ತಕ್ಕಂಥವರ ಮಾತುಗಳು, ವರ್ತನೆ ನಿಮ್ಮ ಒಂದು ಪರ್ಸನಲ್ ಡ್ಯಾಮೇಜ್ ಮಾಡ್ತವೆ. ಇದನ್ನ ದಯವಿಟ್ಟು ತಾವು ಗಮನದಲ್ಲಿ ಇಟ್ಕೋಬೇಕು.
ಸುಖ ಸುಮ್ಮನೆ ಇವತ್ತು ಸೇರತಕ್ಕಂಥ ಮಾಧ್ಯಮದವರ ಮುಂದೆ ಈ ರೀತಿ ಹೇಳಿಕೆ ಕೊಟ್ಟಿದ್ದು ಇದು ನಿಮಗೆ ಸಮ ಸಮಂಜಸವಲ್ಲ. ಇವತ್ತಿನ ವಿಶ್ಲೇಷಣಾತ್ಮಕ ವರದಿ ಏನಂತಂದ್ರೆ, ತಮ್ಮ ಮಾತಿನ ಮೇಲೆ ಹಿಡಿತ ಕಳ್ಕೊಂಡಿರ್ತಕ್ಕಂಥ ಯತ್ನಾಳ್ ಅವರು ಮಾಧ್ಯಮಗಳ ಮೇಲೆ ಹರಿಹಾಯ್ದರು. ಇವರು ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವರ ಮೇಲೆ ಇರ್ತಕ್ಕಂಥ ಸಿಟ್ಟನ್ನ, ಈ ಕೋಪವನ್ನ ಮಾಧ್ಯಮದವರ ಮೇಲೆ ಶಿಫ್ಟ್ ಮಾಡಿದ್ರು. ಕಮಾಲೆ ಕಣ್ಣಿಗೆ ಕಾಣ್ತಕ್ಕಂಥದ್ದೆಲ್ಲ ಹಳದಿ ಅನ್ನೋ ತರ ಬಿಂಬಿಸಿದ್ರು, ಆತರ ಕಂಡ್ರು. ಒಟ್ಟಾರೆ ಯಡಿಯೂರಪ್ಪ ಯಡಿಯೂರಪ್ಪನವರಾಗ್ಲಿ, ವಿಜಯೇಂದ್ರ ಅವರಾಗ್ಲಿ, ಅಥವಾ ಭಾರತೀಯ ಜನತಾ ಪಕ್ಷವೇ ಆಗ್ಲಿ, ಅಥವಾ ಕಾಂಗ್ರೆಸ್ಸೇ ಆಗ್ಲಿ, ಇವತ್ತು ಮಾಧ್ಯಮ ಪತ್ರಿಕೋದ್ಯಮ ಕೆಲಸ ಮಾಡ್ತಕ್ಕಂಥದ್ದು ಪಾರದರ್ಶಕವಾಗಿ ಮಾಡ್ತಾ ಇದೆ. ಇದೇ ಯಡಿಯೂರಪ್ಪನವರು ಎಷ್ಟೋ ಸರಿ ಎಡೆಯುವಾಗ ಇದೇ ಮಾಧ್ಯಮದವರು ಸುದ್ದಿ ಮಾಡಿದ್ದಾರೆ, ವಿಜಯೇಂದ್ರ ಅವರು ತೊದಲಿದಾಗ ಸುದ್ದಿ ಮಾಡಿದ್ದಾರೆ. ಈ ಒಟ್ಟಾರೆ ಇದನ್ನೆಲ್ಲ ಪರಿಗಣಿಸಿದ್ರೆ ಸ್ವಲ್ಪ ದಿನ ಯತ್ನಾಳ್ ಅವರು ಸ್ವಲ್ಪ ರೆಸ್ಟ್ ಮಾಡಿ ನಂತರ ಫೀಲ್ಡ್ಗೆ ಇಳಿಬೋದು. ಯಾಕೆಂದ್ರೆ ತಮ್ಮ ತಮ್ಮ ಮಾತುಗಳನ್ನ ಹಿಡಿತ ಕಳೆದುಕೊಂಡು ಮಾತಾಡೋದ್ರ ಜೊತೆಗೆ ತಮ್ಮ ಕಾಲ್ ಮೇಲೆ ತಾವು ಕಲ್ಲು ಹಾಕೊಳ್ತಕ್ಕಂಥ ಸಂದರ್ಭಗಳು ಸಮೀಪದಲ್ಲಿದೆ. ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Bharat one Koppala news. ನಾನು ಮಂಜುನಾಥ್ ತೋಟಗೇರ್.